ಜೈ ಶ್ರೀರಾಮ್ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನಾವು ಭೂಗೋಳ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಅಮೇರಿಕಾ ಪ್ರೈರೀಸ್ಗಳ ನಾಡು ಅಂತ ಹೇಳುವ ಪಾಠದ ಬಗ್ಗೆ ತಿಳ್ಕೊಳ್ಳಿಕ್ಕಿರುವಂಥದ್ದು. ಈ ಪಾಠದಲ್ಲಿ ಬರುವಂತಹ ಕಲಿಕಾಂಶಗಳೇನು ಅಂತ ನೋಡುವುದಾದರೆ, ಮೊದಲಿಗೆ ಉತ್ತರ ಅಮೇರಿಕಾ ಖಂಡದ ಸ್ಥಾನ, ಭೌಗೋಳಿಕ ಸನ್ನಿವೇಶ ಮತ್ತು ವಿಸ್ತೀರ್ಣ, ಪ್ರಾಕೃತಿಕ ವಿಭಾಗಗಳ ಬಗ್ಗೆ, ಹಾಗೆಯೇ ನದಿಗಳು ಮತ್ತು ಸರೋವರಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ನೋಡಲಿಕ್ಕಿರುವಂಥದ್ದು. ಈಗ ಮಕ್ಕಳೇ, ನೀವು ಪ್ರಪಂಚದ ಭೂಪಟವನ್ನು ನೋಡ್ತಾ ಇದ್ದೀರಿ. ಕಳೆದ ವರ್ಷ ಅಂದರೆ ನೀವು 6ನೇ ತರಗತಿಯಲ್ಲಿರುವಾಗ ಏಷ್ಯಾ, ಯುರೋಪ್ ಮತ್ತು ಆಫ್ರಿಕಾ ಖಂಡಗಳ ಭೌಗೋಳಿಕ ಲಕ್ಷಣಗಳ ಬಗ್ಗೆ ಮತ್ತು ಅವುಗಳ ಪ್ರಾಮುಖ್ಯತೆಗಳ ಬಗ್ಗೆ ಅಧ್ಯಯನ ಮಾಡಿದ್ದೀರಿ ಅಲ್ವಾ? ಈಗ ಏಷ್ಯಾ ಅಂತ ಹೇಳುವಾಗ ಎಲ್ಲಿ ಬರ್ತದೆ ಅಂತ ನೀವು ಗಮನಿಸ್ತಾ ಇದ್ದೀರಿ ಅಲ್ವಾ? ಕಾಣ್ತಾ ಉಂಟು ನಿಮಗೆ ಏಷ್ಯಾ ಖಂಡ. ಏಷ್ಯಾ ಖಂಡ ಮೂರೂ ಕಡೆ ಸಾಗರಗಳು ಮತ್ತು ಒಂದು ಕಡೆ ಭೂಭಾಗದಿಂದ ಆವರಿಸಿರುವಂಥದ್ದು ಅಲ್ವಾ? ನಕ್ಷೆಯಲ್ಲಿ ಗಮನಿಸಿ ಮಕ್ಕಳೇ, ಮೂರೂ ಕಡೆ ಸಾಗರ ಅಂತ ಹೇಳಿದೆವು. ಯಾವುದು ಉಂಟು ನೋಡುವ? ಉತ್ತರದಲ್ಲಿ ಆರ್ಕ್ಟಿಕ್, ಪೂರ್ವ ಭಾಗದಲ್ಲಿ ಪೆಸಿಫಿಕ್ ಮತ್ತು ದಕ್ಷಿಣದಲ್ಲಿ ಹಿಂದೂ ಸಾಗರಗಳು ಕಾಣ್ತಾ ಉಂಟು ಅಲ್ವಾ? ಮತ್ತು ಪಶ್ಚಿಮಕ್ಕೆ ಏನುಂಟು? ಯುರೋಪ್ ಖಂಡ ಕಾಣಿಸ್ತಾ ಉಂಟು ಅಲ್ವಾ? ಪಶ್ಚಿಮದಲ್ಲಿ ಯುರೋಪ್ ಖಂಡ ಉಂಟು. ಈ ಏಷ್ಯಾ ಮತ್ತು ಯುರೋಪ್ ಖಂಡ ಇವೆರಡನ್ನ ಗಮನಿಸಿ. ಏಷ್ಯಾ ಮತ್ತು ಯುರೋಪ್ ಖಂಡಗಳ ಗಡಿಯು ಅಂಕುಡೊಂಕಾಗಿ ಉಂಟು ಅಲ್ವಾ? ಅಲ್ಲಿ ಯುರಲ್ ಪರ್ವತ, ಕ್ಯಾಸ್ಪಿಯನ್ ಸಮುದ್ರ, ಕಾಕಸಸ್ ಪರ್ವತ ಮತ್ತು ಕಪ್ಪು ಸಮುದ್ರಗಳ ಮುಖಾಂತರ ಅದು ಹಾಯ್ದು ಹೋಗುವಂಥದ್ದು. ಇನ್ನು ಏಷ್ಯಾ ಮತ್ತು ಆಫ್ರಿಕಾವನ್ನು ಗಮನಿಸಿ. ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳ ಗಡಿಯು ಸಾಮಾನ್ಯವಾಗಿ ಸುಯೆಜ್ ಕಾಲುವೆಗಳ ಮುಖಾಂತರ ಹಾಯ್ದು ಹೋಗುವಂಥದ್ದು. ಅದೇ ರೀತಿ ಏಷ್ಯಾ ಮತ್ತು ಆಸ್ಟ್ರೇಲಿಯಾವನ್ನು ಗಮನಿಸಿ. ಅಲ್ಲಿ ಈ ಗಡಿ ರೇಖೆಯು ನ್ಯೂಗಿನಿ ಮತ್ತು ಆಸ್ಟ್ರೇಲಿಯಾಗಳ ನಡುವೆ ಹಾಯ್ದು ಹೋಗುವಂಥದ್ದು. ಇದು ಮೂರನ್ನು ನೀವು ನಾಲ್ಕು ಇದನ್ನು ನೀವು ಗಮನಿಸಿದ್ದೀರಿ. ಏಷ್ಯಾ, ಯುರೋಪ್, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾ ಇಷ್ಟನ್ನು ನೀವು ಈಗ ಗಮನಿಸಿದ್ದೀರಿ. ಆದರೆ ನಮಗೆ ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳಿಕ್ಕಿರುವುದು ಯಾವುದರ ಬಗ್ಗೆ? ಉತ್ತರ ಅಮೇರಿಕಾ ಎಲ್ಲಿ ಬರ್ತದೆ ನೋಡಿ, ನಾರ್ತ್ ಅಮೇರಿಕಾ ಯಾವ ಭಾಗದಲ್ಲಿ ಉಂಟು ಅಂತ ಕಾಣಿಸ್ತಾ ಉಂಟು ನಿಮಗೆ. ಈ ನಾರ್ತ್ ಅಮೇರಿಕಾ ಇತ್ತೀಚೆಗೆ ಕಂಡುಹಿಡಿದಂತಹ ಖಂಡ ನಾರ್ತ್ ಅಮೇರಿಕಾ ನೀವು ಗಮನಿಸ್ತಾ ಇರುವಂಥದ್ದು. ಈಗ ಇದು ಇತ್ತೀಚೆಗೆ ಕಂಡುಹಿಡಿದದ್ದು ಅಂತ ಹೇಳಿದರೆ 1501ರಲ್ಲಿ ಇಟಲಿಯ ನಾವಿಕ ಯಾರು? ಅಮೆರಿಗೋ ವೆಸ್ಪುಸಿ ಅಂತ ಹೇಳುವವನು ಈ ಖಂಡದ ಕರಾವಳಿಯನ್ನು ತಲುಪ್ತಾನೆ. ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ ಅಮೆರಿಗೋ ವೆಸ್ಪುಸಿ.
ಅನಂತರ ಈ ಖಂಡವನ್ನು ಆತಂದೇ ಹೆಸರಿನ ಮೊದಲ ಪದ ಅಮೇರಿಗೋ ಅಂತ ಆ ಪದದಿಂದ ಅಮೇರಿಕಾ ಅಂತ ಹೇಳಿ ಕರೆಯಲಾಯಿತು. ಹೇಗೆ ಬಂದದ್ದು ಅಮೇರಿಕಾ ಅಂತ ಹೇಳುವ ಪದ? ಉತ್ತರ ಅಮೇರಿಕಕ್ಕೆ ಅಮೇರಿಕಾ ಅಂತ ಹೇಳುವುದು ಇಟಲಿಯ ನಾವಿಕ ಅಮೇರಿಗೋ ವೆಸ್ಪುಸಿ ಈ ಖಂಡದ ಕರಾವಳಿಯನ್ನು ತಲುಪಿದ್ದು, ಆದ ಕಾರಣ ಅಮೇರಿಗೋದಿಂದ ಅಮೇರಿಕಾ ಅಂತ ಹೇಳಿ ಕರೀತಾ ಇದ್ದು. ಈ ಖಂಡದಲ್ಲಿರುವಂತಹ ಬಹುತೇಕ ನಿವಾಸಿಗಳು ಯುರೋಪಿಯನ್ನರಾಗಿದ್ದರು ಮತ್ತು ಇತರ ದೇಶಗಳಿಂದ ವಲಸೆ ಬಂದವರಾಗಿದ್ದರು. ಅವರು ಈ ಮೆಕ್ಸಿಕೋದ ಚಿನ್ನವನ್ನು ಬಳಕೆ ಮಾಡಿದರು. ಇನ್ನು ಫ್ರೆಂಚರು ಏನು ಮಾಡಿದರು ಹೇಳಿದರೆ, ಕೆನಡಾದಲ್ಲಿ ತುಪ್ಪಳ ವ್ಯಾಪಾರವನ್ನು ಲಾಭದಾಯಕವಾಗಿ ಮಾಡಿಕೊಳ್ತಾ ಇದ್ರು. ಈ ಬ್ರಿಟಿಷರು ಕೆನಡಾದ ಅಟ್ಲಾಂಟಿಕ್ ಪ್ರಾಂತ್ಯ ಮತ್ತು ನ್ಯೂ ಇಂಗ್ಲೆಂಡಿನ ಮೀನುಗಾರಿಕೆ ಮತ್ತು ಅಲ್ಲಿನ ಅರಣ್ಯಗಳನ್ನು ಲೂಟಿ ಮಾಡಿದರು. ಹೀಗೆ ಆರಂಭ ಆಗ್ತಾ ಉಂಟು. ಇಷ್ಟು ಹೇಳಿ ಇನ್ನು ಹೇಗಿತ್ತು ಈ ಉತ್ತರ ಅಮೇರಿಕಾ ಅಂತ ನೋಡಬೇಕು ಅಂತಾದರೆ, ನಾವು ಉತ್ತರ ಅಮೇರಿಕಾ ಹೇರಳವಾದ ಸಂಪನ್ಮೂಲಗಳಿತ್ತು ಅಲ್ಲಿ. ಇದರಿಂದ ಏನಾಯಿತು, ಅಲ್ಲಿನ ವಿಜ್ಞಾನ ತಂತ್ರಜ್ಞಾನದ ಅಭಿವೃದ್ಧಿಗೆ ಅದು ತಳಹದಿಯಾಗ್ತದೆ. ವಿಸ್ತಾರವಾದ ಸ್ಥಳೀಯ ಮಾರುಕಟ್ಟೆಗಳಿತ್ತು, ಅಂತಾರಾಷ್ಟ್ರೀಯ ವ್ಯಾಪಾರ ಸಂಬಂಧಗಳು, ಉತ್ತಮ ಸಾರಿಗೆ, ಇವೆಲ್ಲವುಗಳಿಂದಾಗಿ ಉತ್ತರ ಅಮೇರಿಕವು ಜಗತ್ತಿನ ಅತಿ ಶ್ರೀಮಂತ ಮತ್ತು ಆರ್ಥಿಕವಾಗಿ ಪ್ರಾಬಲ್ಯ ಹೊಂದಿರುವ ಖಂಡಗಳಲ್ಲಿ ಒಂದು ಅಂತ ಹೇಳಿ ಕರೆಯಲ್ಪಡ್ತದೆ. ಹಾಗಾದರೆ ಈ ಉತ್ತರ ಅಮೇರಿಕ ಎಲ್ಲಿ ಬರ್ತದೆ, ಅದರ ಸ್ಥಾನ ಯಾವುದು ಅಂತ ಹೇಳಿ ಸ್ಪಷ್ಟವಾಗಿ ನಾವು ತಿಳ್ಕೊಳ್ಬೇಕು ಅಂತಾದರೆ ಗಮನಿಸಿ, ಏಷ್ಯಾ ಖಂಡ ಕಾಣ್ತಾ ಉಂಟು ನಿಮಗೆ ನಕ್ಷೆಯಲ್ಲಿ ಅಲ್ವಾ? ಇಲ್ಲಿ ಭಾರತ ಎಲ್ಲಿ ಬರ್ತದೆ ಅಂತ ನಿಮಗೆ ಕಾಣ್ತಾ ಉಂಟು ಅಲ್ವಾ? ಇಂಡಿಯಾ ಅಂತ ಅಲ್ಲಿ ಗ್ರೀನಲ್ಲಿ ಮ್ಯಾಪಲ್ಲಿ ಕೊಟ್ಟುಂಟು. ಏಷ್ಯಾದ ಇಲ್ಲಿ ಖಂಡ ವಿಶಾಲವಾದ ಪ್ರದೇಶ ಅಂತ, ಖಂಡ ಅಂತ ನಿಮಗೆ ಗೊತ್ತು ಅಲ್ವಾ? ಈ ಏಷ್ಯಾದಲ್ಲಿ ಈ ಅಮೇರಿಕಾ ಎಲ್ಲಿ ಬರ್ತದೆ ಏಷ್ಯಾಕ್ಕೆ? ಈಗ ತಾನೇ ನಾವು ನೋಡಿರುವಂಥದ್ದು ಉತ್ತರ ಅಮೇರಿಕ ಎಲ್ಲಿ ಬರ್ತದೆ ಅಂತ ಹೇಳಿ. ಉತ್ತರ ಅಮೇರಿಕಾ ಸಂಪೂರ್ಣವಾಗಿ ಸಮಭಾಜಕ ವೃತ್ತದಲ್ಲಿ ನೆಲೆಗೊಂಡಿರುವಂಥದ್ದು. ಸಮಭಾಜಕ ವೃತ್ತ ಅಂತ ಹೇಳಿ ಕೆಳಗೆ ಏಷ್ಯಾ ಬರೆದ ಮ್ಯಾಪಲ್ಲಿ ನೋಡಿ ಮಕ್ಕಳೇ, 0 ಡಿಗ್ರಿ ಅಂತ ಕಾಣಿಸ್ತಾ ಉಂಟ ಈಕ್ವೇಟರ್ ಅಂತ ಹೇಳಿ. ಭಾರತಕ್ಕಿಂತ ಕೆಳಗೆ ಕಾಣ್ತಾ ಉಂಟ ಈಕ್ವೇಟರ್ ಅಂತ, ಅದು ಸಮಭಾಜಕ ವೃತ್ತ ಈಕ್ವೇಟರ್ ಅಂತ ಹೇಳಿದರೆ. ಉತ್ತರ ಅಮೇರಿಕ ಸಂಪೂರ್ಣವಾಗಿ ಸಮಭಾಜಕ ವೃತ್ತದ ಉತ್ತರದಲ್ಲಿ, ಅಂದರೆ ಈಕ್ವೇಟರ್ಗಿಂತ ಮೇಲೆ ಕಾಣ್ತಾ ಇರುವಂಥದ್ದು ಅಲ್ವಾ? ಅಕ್ಷಾಂಶಿಕವಾಗಿ ನಾವು ಹೇಳಬೇಕು ಅಂತಾದರೆ ಇದು 19 ಡಿಗ್ರಿ ಉತ್ತರದಿಂದ 71 ಡಿಗ್ರಿ ಉತ್ತರ ಅಕ್ಷಾಂಶ, 50 ಡಿಗ್ರಿ ಪಶ್ಚಿಮದಿಂದ 150 ಡಿಗ್ರಿ ಪಶ್ಚಿಮ ರೇಖಾಂಶಗಳ ನಡುವೆ ಹಬ್ಬಿಕೊಂಡು ಇರುವಂಥದ್ದು. ಅದರ ಮೇಲೆ ನೀವು ಕಾಣ್ತಾ ಇದ್ದೀರಿ 23.5 ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಲ್ವಾ? ಅದು ಈ ಖಂಡದ ದಕ್ಷಿಣದಲ್ಲಿ ಹಾದು ಹೋಗ್ತದೆ. ಉತ್ತರ ಮೇರು ವೃತ್ತ 66.5 ಡಿಗ್ರಿ ಉತ್ತರ ಆರ್ಕ್ಟಿಕ್ ವೃತ್ತ ಉತ್ತರ ಭಾಗದಲ್ಲಿ ಹಾದು ಹೋಗುವುದನ್ನು ನಾವು ಗಮನಿಸಬಹುದು.
ನಕ್ಷೆಯಲ್ಲಿ ನೋಡಿ ಮಕ್ಕಳೇ. ಇನ್ನು ಭೌಗೋಳಿಕ ಸನ್ನಿವೇಶವನ್ನು ಹೇಳಬೇಕು ಅಂತಾದರೆ ಉತ್ತರ ಅಮೇರಿಕ ಎಲ್ಲಿ ಬರ್ತದೆ ಅಂತ ನೋಡ್ತಾ ಇದ್ದೀರಿ. ಪೂರ್ವದಲ್ಲಿ ಅಟ್ಲಾಂಟಿಕ್ ಓಷನ್. ಈಗ ಏಷ್ಯಾ ಖಂಡ ಎಲ್ಲಿ ಬರ್ತದೆ ಅಂತ ನಾವೀಗಾಗಲೇ ಹೇಳಿದ್ದು. ಈಗ ಅಮೇರಿಕವನ್ನು, ಉತ್ತರ ಅಮೇರಿಕವನ್ನು ನೀವು ಹೇಳ್ತಾ ಇದ್ದೀರಿ. ಪೂರ್ವದಲ್ಲಿ ಯಾವುದು ಮಕ್ಕಳೇ? ಅಟ್ಲಾಂಟಿಕ್ ಮಹಾಸಾಗರ. ಪಶ್ಚಿಮದಲ್ಲಿ ಯಾವುದುಂಟು? ಪೆಸಿಫಿಕ್ ಮಹಾಸಾಗರ. ಉತ್ತರದಲ್ಲಿ ಯಾವುದುಂಟು? ಆರ್ಕ್ಟಿಕ್ ಸಾಗರದಿಂದ ಸುತ್ತುವರೆದಿರುವುದನ್ನು ನಾವು ಗಮನಿಸಬಹುದು ಅಲ್ವಾ? ಇನ್ನು ಅಸಂಖ್ಯಾತ ಸಣ್ಣ ಸಣ್ಣ ಜಲಭಾಗಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ಮೆಕ್ಸಿಕೋ ಕಾರಿ ಇರ್ಬೋದು, ಹಡ್ಸನ್ ಕೊಲ್ಲಿ, ಅಲಾಸ್ಕಾರಿ, ಕ್ಯಾಲಿಫೋರ್ನಿಯಾ ಕಾರಿ ಇತ್ಯಾದಿ. ಈ ವೆಸ್ಟ್ ಇಂಡೀಸ್ ಮತ್ತು ಕ್ಯೂಬಾ ದ್ವೀಪಗಳನ್ನು ಕೆರಿಬಿಯನ್ ಸಮುದ್ರಗಳಲ್ಲಿ ಕಾಣಬಹುದು. ಮುಂದಿನ ನಕ್ಷೆಯಲ್ಲಿ ಉಂಟದು. ಕೆನಡಾದ ಪೂರ್ವ ಕರಾವಳಿಯಲ್ಲಿ ಏನು ಮಾಡ್ಬೋದು? ನ್ಯೂ ಫೌಂಡ್ಲ್ಯಾಂಡ್ ಪ್ರದೇಶ ಇರುವಂಥದ್ದು. ಆರ್ಕ್ಟಿಕ್ ಮಹಾಸಾಗರದಿಂದ ಅಸಂಖ್ಯಾತ ದ್ವೀಪಗಳಿದ್ದು ಅವುಗಳಲ್ಲಿ ಗ್ರೀನ್ಲ್ಯಾಂಡ್ ಅತಿ ದೊಡ್ಡದು ಅಂತ ಹೇಳಿ ಕನ್ಸಿಡರ್ ಆಗಿರುವಂಥದ್ದು. ಉತ್ತರ ಅಮೇರಿಕಾದ ದಕ್ಷಿಣದಲ್ಲಿರುವ ಅಂಚಿನ ಭೂಭಾಗವನ್ನೇ ಮಧ್ಯ ಅಮೇರಿಕಾ ಅಂತ ಹೇಳಿ ಕರೀತಾರೆ. ಇದು ಭೌಗೋಳಿಕ ಸನ್ನಿವೇಶದ ಬಗ್ಗೆ ನಾವು ಹೇಳಬೇಕು ಅಂತಾದರೆ. ಇನ್ನು ವಿಸ್ತೀರ್ಣದ ಬಗ್ಗೆ ನಾವು ಹೇಳಬೇಕು ಅಂತಾದರೆ ಎಲ್ಲಿ ಬರ್ತದೆ? ಹೌದು, ಈಗ ಎಲ್ಲಿ ಬರ್ತದೆ ಅಂತ ನಮಗೆ ಗೊತ್ತಾಯಿತು. ಉತ್ತರ ಅಮೇರಿಕ ವಿಸ್ತೀರ್ಣದಲ್ಲಿ ಏಷ್ಯಾ ಮತ್ತು ಆಫ್ರಿಕಾಗಳ ನಂತರ ಮೂರನೇ ಅತಿ ದೊಡ್ಡ ಭೂಖಂಡ. ನಮಗೆ ಪ್ರಪಂಚದ ಭೂಖಂಡವನ್ನು ನಾವು ನೋಡುವುದಾದರೆ ಅದರಲ್ಲಿ ಭೂ ನೆಲಭಾಗವನ್ನು 7 ಭೂಖಂಡಗಳಾಗಿ ವಿಂಗಡಿಸಿರುವುದನ್ನು ನಾವು ಕೇಳಿರುವಂಥದ್ದು ಅಲ್ವಾ? ಯಾವುದೆಲ್ಲ? ಏಷ್ಯಾ, ಆಫ್ರಿಕಾ, ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಅಂಟಾರ್ಕ್ಟಿಕಾ, ಯುರೋಪ್ ಮತ್ತು ಆಸ್ಟ್ರೇಲಿಯಾ ಅಂತ ಹೇಳಿ ಒಟ್ಟು ಎಷ್ಟು ಭೂಖಂಡಗಳು? 7 ಭೂಖಂಡಗಳು ಉಂಟು. ಈ ಭೂಖಂಡಗಳು ವಿಸ್ತಾರವಾದ ಭೂಭಾಗಗಳು ಕೂಡ ಆಗಿರುವಂಥದ್ದು. ಅದರಲ್ಲಿ ಅತಿ ದೊಡ್ಡ ಖಂಡ ಅಂತ ಹೇಳಿದರೆ ಯಾವುದು? ಏಷ್ಯಾ. ಅಲ್ಲಿ ನೋಡಿ ಮಕ್ಕಳ ಮೇಲೆ, ಏಷ್ಯಾ ಅತಿ ದೊಡ್ಡ ಖಂಡ. ಅತಿ ಚಿಕ್ಕ ಖಂಡ ಅಂತ ಹೇಳಿದರೆ ಯಾವುದು? ಆಸ್ಟ್ರೇಲಿಯಾ ಅತಿ ಚಿಕ್ಕ ಖಂಡ. ಉತ್ತರ ಅಮೇರಿಕಾ ವಿಸ್ತೀರ್ಣದಲ್ಲಿ ಏಷ್ಯಾ ಮತ್ತು ಆಫ್ರಿಕಾಗಳ ನಂತರ ಮೂರನೆಯ ಅತಿ ದೊಡ್ಡ ಭೂಖಂಡ, ಹೌದಾ? ಅಂದರೆ 24.24 ದಶಲಕ್ಷ ಚದರ ಕಿಲೋಮೀಟರ್ನಷ್ಟು ವಿಸ್ತೀರ್ಣ ಇರುವಂತಹ ಭೂಖಂಡ. ಇದು ಭಾರತಕ್ಕಿಂತ ಸುಮಾರು 7 ಪಟ್ಟು ದೊಡ್ಡದು. ನಮ್ಮ ಭಾರತ ಎಷ್ಟು ಅಂತ ನಮ್ಗೆ ಗೊತ್ತುಂಟು, ಅದಕ್ಕಿಂತಲೂ 7 ಪಟ್ಟು ದೊಡ್ಡದು ಯಾವುದು?
ಉತ್ತರ ಅಮೇರಿಕ. ಈ ಉತ್ತರ ಅಮೇರಿಕಾದಲ್ಲಿ 24 ರಾಷ್ಟ್ರಗಳಿರುವುದನ್ನು ನಾವು ಗಮನಿಸಬಹುದು. ಅದರಲ್ಲಿ ಕೆನಡಾ, ಅಲ್ಲಿ ಕೆಳಗಿನ ನಕ್ಷೆಯಲ್ಲಿ ನೋಡಿ ಮಕ್ಕಳೇ, ಕೆನಡಾ ಎಲ್ಲಿ ಬರ್ತದೆ ಅಂತ ಹೇಳಿ, ಅಮೇರಿಕಾ ಯುನೈಟೆಡ್ ಸ್ಟೇಟ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ, ಅಮೇರಿಕಾ ಸಂಯುಕ್ತ ಸಂಸ್ಥಾನ ಅಲ್ವಾ. ಮತ್ತು ಮೆಕ್ಸಿಕೋ ಕೆಳಗೆ ನೋಡಿ ಗ್ರೀನಲ್ಲಿ ಕೊಟ್ಟಿದ್ದಾರೆ. ಈ ಮೂರು ರಾಷ್ಟ್ರಗಳುಂಟಲ್ವ, ಇದು ಗಾತ್ರದಲ್ಲಿ ದೊಡ್ಡದಾಗಿರುವಂಥದ್ದು. ಉತ್ತರ ಅಮೇರಿಕಾದ ಭೌಗೋಳಿಕ ಪ್ರದೇಶದಲ್ಲಿ ಕೆರೇಬಿಯನ್ ದ್ವೀಪಗಳೂ ಸೇರಿರುವಂಥದ್ದು ಕಾಣ್ತದಲ್ಲಿ. ಅದರಿಂದ ಈಚೆಗೆ, ಮೆಕ್ಸಿಕೋದ ಈಚೆಗೆ ನೋಡಿ ಕೆರೇಬಿಯನ್ ಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕೆರೇಬಿಯನ್ ದ್ವೀಪಗಳು ಕೂಡ ಈ ಭೌಗೋಳಿಕ ಪ್ರದೇಶಗಳಲ್ಲಿ ಸೇರಿರುವುದನ್ನು ನಾವು ಗಮನಿಸಬಹುದು. ಇನ್ನು ನಾವು ನೋಡಲಿಕ್ಕಿರುವಂಥದ್ದು ಪ್ರಾಕೃತಿಕ ವಿಭಾಗಗಳ ಬಗ್ಗೆ. ಉತ್ತರ ಅಮೇರಿಕಾ ಖಂಡವನ್ನು 4 ಮುಖ್ಯ ಪ್ರಾಕೃತಿಕ ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಯಾವುದದು ಅಂತ ಹೇಳಿದರೆ, ಪಶ್ಚಿಮದ ಪರ್ವತಾವಳಿಗಳು ಅಂದರೆ ರಾಕಿ ಪರ್ವತಗಳು ಅಂತ ಹೇಳಿ ಕರೀತಾರೆ. ಎರಡನೆಯದು ಕೇಂದ್ರದ ಮಹಾಮೈದಾನಗಳು, ಮೂರನೆಯದು ಪೂರ್ವದ ಉನ್ನತ ಪ್ರದೇಶಗಳು ಅಥವಾ ಅಪಲೇಷಿಯನ್ ಪರ್ವತಗಳು ಅಂತ ಹೇಳಿ ಕರೀತಾರೆ. ನಾಲ್ಕನೆಯದು ಕರಾವಳಿ ಪ್ರದೇಶ ಅಂತ ಹೇಳಿ 4 ಮುಖ್ಯ ಪ್ರಾಕೃತಿಕ ವಿಭಾಗಗಳಾಗಿ ಅದನ್ನು ವಿಂಗಡಿಸಿದ್ದಾರೆ. ಅದರಲ್ಲಿ ಒಂದನೇದು ನಾವು ಮೊದಲಿಗೆ ನೋಡುವುದಾದರೆ ಪಶ್ಚಿಮದ ಪರ್ವತಾವಳಿಗಳು. ಇಲ್ಲಿ ಇದನ್ನು ರಾಕಿ ಪರ್ವತ ಅಂತ ಹೇಳಿ ಕೂಡ ಕರಿತೇವೆ ಅಲ್ವಾ. ಇದು ಹಿಮಾಲಯ ಪರ್ವತಗಳ ಹಾಗೆ ಮಡಿಕೆ ಪರ್ವತ ಶ್ರೇಣಿಗಳಾಗಿವೆ. ಪಶ್ಚಿಮದ ಈ ಪರ್ವತಾವಳಿಗಳು ಉತ್ತರದಲ್ಲಿ ಅಲಸ್ಕಾದಿಂದ ದಕ್ಷಿಣದಲ್ಲಿ ಪನಾಮದವರೆಗೆ ಹಬ್ಬಿಕೊಂಡು ಉಂಟು. ಅನೇಕ ಸರಣಿ ಸಮಾನಾಂತರ ಪರ್ವತ ಸರಣಿಗಳಿಂದ ಕೂಡಿದ ಇದು ಅವುಗಳ ನಡುವೆ ಅಂತರ್ ಮೈದಾನ ಮತ್ತು ಪ್ರಸ್ಥಭೂಮಿಗಳು ಕೂಡ ನಾವು ಕಾಣಬಹುದು. ಇನ್ನು ಇವುಗಳ ಎತ್ತರ ಅಲಸ್ಕಾದ ಕಡೆಗೆ ಹೋದ ಹಾಗೆ ಕಡಿಮೆ ಆಗ್ತಾ ಹೋಗ್ತದೆ, ಇನ್ನು ಮೆಕ್ಸಿಕೋದ ಕಡೆಗೆ ಹೋದ ಹಾಗೆ ಹೆಚ್ಚಾಗ್ತಾ ಹೋಗ್ತದೆ. ಪಶ್ಚಿಮದ ಪರ್ವತಾವಳಿಗಳಲ್ಲಿ ರಾಕಿ ಪರ್ವತ ಅಂತ ಏನು ಹೇಳ್ತೇವೋ ಅವು ಪ್ರಮುಖವಾದ ಸರಣಿಗಳು. ಇನ್ನು ಈ ಪ್ರದೇಶದಲ್ಲಿ ಮೌಂಟ್ ಮ್ಯಾಕ್ ಕಿನ್ಲೆ ಅಂತ ಹೇಳುವಂಥದ್ದು ಎತ್ತರವಾದ ಶಿಖರ. ಮೌಂಟ್ ಮ್ಯಾಕ್ ಕಿನ್ಲೆ ಅತಿ ಎತ್ತರವಾದ ಶಿಖರ. ಅತಿ ತಗ್ಗಾದ ಭಾಗ ಅಂತ ಹೇಳಿದರೆ ಅದು ಯಾವುದು? ಮೃತ್ಯು ಕಣಿವೆ ಅತಿ ತಗ್ಗಾದ ಭಾಗ. ಅದರ ಜೊತೆಗೆ ಈ ಸರಣಿಗಳ ಮಧ್ಯೆ ಕೆಲವು ಅಂತರ್ ಪರ್ವತ ಪ್ರಸ್ಥಭೂಮಿಗಳನ್ನು ನಾವು ಕಾಣಬಹುದು. ಯಾವುದು? ಅಂತರ್ ಪರ್ವತ ಪ್ರಸ್ಥಭೂಮಿಗಳು. ಅವುಗಳು ಯಾವುದು ಅಂತ ಕೇಳಿದರೆ ಕೊಲಂಬಿಯಾ, ಅಲ್ಲಿ ಕೆಳಗೆ ನಕ್ಷೆಯಲ್ಲಿ ನೋಡಿ, ಕೊಲಂಬಿಯಾ, ಕೊಲಾರಡೋ ಮತ್ತು ಮೆಕ್ಸಿಕನ್ ಪ್ರಸ್ಥಭೂಮಿಗಳು. ಕೊಲಂಬಿಯಾ, ಕೊಲಾರಡೋ ಮತ್ತು ಮೆಕ್ಸಿಕನ್ ಪ್ರಸ್ಥಭೂಮಿಗಳು ಅನ್ನು ನಾವು ಪ್ರಮುಖವಾಗಿರುವಂಥದ್ದು. ಅದರಲ್ಲಿ ಈ ಕೊಲಾರಡೋ ನದಿ ಉಂಟಲ್ವ, ಇದು ಕೊಲಾರಡೋ ಪ್ರಸ್ಥಭೂಮಿಯನ್ನು ತನ್ನ ಅಪಾರ ಸವಕಳಿಯ ಮೂಲಕ ಮಹಾಕಂದರ ಅಂದರೆ ಗ್ರ್ಯಾಂಡ್ ಕ್ಯಾನಿಯನನ್ನು ನಿರ್ಮಾಣ ಮಾಡಲಿಕ್ಕೆ ಕಾರಣ ಆಗಿದೆ.
ಅಂದರೆ ಏನು ಅಂತ ಹೇಳಿದರೆ, ಈ ಕೊಲಾರಡೋ ನದಿಯಿಂದಾಗಿ ಆ ಕೊಲಾರಡೋ ಪ್ರಸ್ಥಭೂಮಿಯ ಅಲ್ಲಿ ಏನಾಗ್ತದೆ ಹೇಳಿದರೆ ಸವೆತ ಉಂಟಾಗ್ತದೆ. ಆ ಮೂಲಕ ಅಲ್ಲಿ ಮಹಾಕಂದರ ನಿರ್ಮಾಣ ಆಗ್ತದೆ. ಅದನ್ನೇ ಗ್ರ್ಯಾಂಡ್ ಕ್ಯಾನಿಯನ್ ಅಂತ ಹೇಳಿ ಕರೆದಿರುವಂಥದ್ದು. ನೋಡಿ, ಗಮನಿಸಿ ಚಿತ್ರದಲ್ಲಿ ಕೊಲಾರಡೋ ರಿವರ್ ಹೇಗೆ ಇದು ಮಹಾ ಅಪಾರ ಸವಕಳಿಯ ಮೂಲಕ ಮಹಾಕಂದರವನ್ನು ನಿರ್ಮಾಣ ಮಾಡಿದೆ ಅಂತ ಹೇಳಿ ಗಮನಿಸಬಹುದು. ಮುಂದೆ ನಾವು ನೋಡಲಿಕ್ಕಿರುವಂಥದ್ದು ಕೇಂದ್ರೀಯ ಮಹಾಮೈದಾನ. ಕೇಂದ್ರೀಯ ಮಹಾಮೈದಾನಗಳನ್ನು ಪ್ರೈರೀಸ್ ಮಹಾಮೈದಾನಗಳು ಅಂತ ಹೇಳಿ ಕರಿತೇವೆ. ಯಾಕೆ ಇದನ್ನು ಪ್ರೈರಿಗಳ ನಾಡು ಅಂತ ಹೇಳಿ ಕರಿತೇವೆ ಹೇಳಿದರೆ, ಹುಲ್ಲುಗಾವಲು ಪ್ರದೇಶ ಆದ ಕಾರಣ ಅದನ್ನು ಪ್ರೈರಿ ನಾಡು ಅಂತ ಹೇಳಿ ಕೂಡ ಕರಿತೇವೆ. ಇದಾಗಿ ಈ ಕೇಂದ್ರೀಯ ಮೈದಾನವನ್ನು ಪ್ರೈರೀಸ್ಗಳ ಮಹಾಮೈದಾನ ಅಂತ ಹೇಳಿ ಕರೆಯಲಾಗಿದೆ. ಅವುಗಳು ಪೂರ್ವದಲ್ಲಿ ಅಪಲೇಷಿಯನ್ ಪರ್ವತ ಮತ್ತು ಪಶ್ಚಿಮದಲ್ಲಿ ಪರ್ವತಾವಳಿಗಳ ಮಧ್ಯೆ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಈ ಮೈದಾನಗಳು ಹೆಚ್ಚು ವಿಸ್ತಾರ ಆಗಿದ್ದು ಸಮತಟ್ಟಾದ ಲಕ್ಷಣಗಳಿಂದ ಸಾಧಾರಣ ಇಳಿಜಾರಿನೆಡೆಗೆ ಕೂಡಿರುವಂಥದ್ದು. ಈ ಮಿಸಿಸಿಪಿ ಮತ್ತು ಮಿಸ್ಸೌರಿ ನದಿಗಳು ಅವುಗಳ ಮತ್ತು ಅವುಗಳ ಉಪನದಿಗಳಿಂದ ನಿರ್ಮಾಣ ಆಗಿರುವುದು ಯಾವುದು? ಈ ಮಹಾಮೈದಾನಗಳು. ಪ್ರಪಂಚದ ಅತಿ ಫಲವತ್ತಾದ ಮೈದಾನಗಳಲ್ಲಿ ಕೂಡ ಇದು ಒಂದು. ಆದ ಕಾರಣ ಉತ್ತಮ ಕೃಷಿ ಪ್ರದೇಶ ಕೂಡ ಹೌದು. ಈ ಪ್ರದೇಶದ ಉತ್ತರ ಭಾಗವು ಹಿಮ ಹಾಳೆಗಳಿಂದ ಭೂನಗ್ನೀಕರಣಕ್ಕೆ ಒಳಗಾಗಿರುವ ಕಾರಣದಿಂದ ಅಧಿಕ ಸಂಖ್ಯೆಯ ಬಯಲುಗಳು ಇಲ್ಲಿ ನಿರ್ಮಾಣ ಆಗಿರುವುದನ್ನು ನಾವು ಕಾಣಬಹುದು. ಅಷ್ಟೇ ಅಲ್ಲ, ಈ ಬಯಲುಗಳು ಸರೋವರಗಳಿಂದ ಸುತ್ತುವರ್ಕೊಂಡು ಇದೆ. ಮೂರನೇದು ಯಾವುದು ಕೇಳಿದರೆ ಪೂರ್ವದ ಉನ್ನತ ಪ್ರದೇಶಗಳು ಅಥವಾ ಅಪಲೇಷಿಯನ್ ಪರ್ವತಗಳು ಅಂತ ಹೇಳಿ ಅದನ್ನು ಕರಿತೇವೆ. ಪೂರ್ವದ ಉನ್ನತ ಪ್ರದೇಶಗಳನ್ನು ಏನು ಅಂತ ಕರಿತೇವೆ? ಅಪಲೇಷಿಯನ್ ಪರ್ವತಗಳು ಅಂತ ಹೇಳಿ ಕರಿತೇವೆ. ಇದು ಪ್ರಾಚೀನ ಮಡಿಕೆ ಪರ್ವತಗಳಾಗಿದ್ದು ಭೂನಗ್ನೀಕರಣಕ್ಕೆ ಒಳಗಾಗಿ ಇಂದು ಪ್ರಸ್ತುತ ಎತ್ತರವನ್ನು ಅದು ಕಳ್ಕೊಂಡು ಬಂದಿದೆ. ಇದು ಪೂರ್ವ ಭಾಗದಲ್ಲಿ ಪರ್ವತಪಾದದ ಪ್ರಸ್ಥಭೂಮಿ ಮತ್ತು ಅಟ್ಲಾಂಟಿಕ್ ಕರಾವಳಿ ಮೈದಾನಗಳುಂಟು. ಸೇಂಟ್ ಲಾರೆನ್ಸ್ ಕಣಿವೆಯು ಲಾಬ್ರಡಾರ್ ಪ್ರಸ್ಥಭೂಮಿಯನ್ನು ಅಪಲೇಷಿಯನ್ ಶ್ರೇಣಿಗಳಿಂದ ಪ್ರತ್ಯೇಕಿಸ್ತದೆ. ಕಲ್ಲಿದ್ದಲು, ಸೀಸ, ಸತು, ಕಬ್ಬಿಣದ ಅದಿರು, ತಾಮ್ರ, ಜಲಶಕ್ತಿ ಮತ್ತು ಕಾಡು ಮರಗಳಂತಹ ಸಂಪನ್ಮೂಲಗಳಿಂದ ಶ್ರೀಮಂತವಾಗಿರುವಂತಹ ಪ್ರದೇಶ ಇದು. ಈ ಪ್ರದೇಶ ಅಪಾರ ಜನಸಂಖ್ಯೆಯನ್ನು ಹೊಂದಿಕೊಂಡು ಇರುವಂಥದ್ದು. ಆದ ಕಾರಣ ಉತ್ತರ ಅಮೆರಿಕದ ಆರ್ಥಿಕತೆಗೆ ಪ್ರಮುಖ ಕೊಡುಗೆಯನ್ನು ಕೊಟ್ಟಂತಹ ಪ್ರದೇಶ ಯಾವುದು? ಪೂರ್ವದ ಉನ್ನತ ಪ್ರದೇಶಗಳು. ನೆಕ್ಸ್ಟ್ ನಾವು ನೋಡಲಿಕ್ಕಿರುವಂಥದ್ದು ಕರಾವಳಿ ಮೈದಾನ.
ಈ ಕರಾವಳಿ ಮೈದಾನಗಳು ಹೇಗಿರ್ತದೆ ಕೇಳಿದರೆ, ಪನಾಮಾ ಭೂಖಂಡವನ್ನು ಹೊರತಾಗಿ ಉತ್ತರ ಅಮೇರಿಕ ಉದ್ದವಾದ ಸಮುದ್ರ ತೀರವನ್ನು ಹೊಂದಿಕೊಂಡು ಉಂಟು. ಅಂದರೆ ಈಶಾನ್ಯದಲ್ಲಿ ಕಿರಿದಾಗಿದ್ದರೂ ಕೂಡ ದಕ್ಷಿಣ ಮತ್ತು ಪಶ್ಚಿಮದ ಕಡೆಗೆ ಹೋದ ಹಾಗೆ ಅಗಲವಾಗಿ ಉಂಟು. ಸರಾಸರಿ ಎತ್ತರ ಸಮುದ್ರ ಮಟ್ಟಕ್ಕೆ 150 ಮೀಟರ್. ತಗ್ಗು ಮತ್ತು ಸಾಧಾರಣ ಮೈದಾನ ಪ್ರದೇಶ ಆಗಿದ್ದ ಕಾರಣ ಫಲವತ್ತಲ್ಲದ ಮರಳು ಮಣ್ಣಿನಿಂದ ಆವರಿಸಿಕೊಂಡೇ ಉಂಟು. ಬಹಳಷ್ಟು ಜೌಗು ಭಾಗಗಳನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ನೆಕ್ಸ್ಟ್ ಇದಾಗಿ ನಾವು ನೋಡಲಿಕ್ಕಿರುವಂಥದ್ದು ನದಿಗಳ ಬಗ್ಗೆ. ಉತ್ತರ ಅಮೇರಿಕಾದಲ್ಲಿ ಕೆಲವು ದೊಡ್ಡ ಮತ್ತು ಚಿಕ್ಕ ನದಿಗಳನ್ನು ನಾವು ಕಾಣಬಹುದು. ಅದರಲ್ಲಿ ಪ್ರಮುಖವಾಗಿರುವುದು ಯಾವುದು ಅಂತ ಕೇಳಿದರೆ ಮಿಸಿಸಿಪಿ ನದಿ ಮತ್ತು ಅದರ ಉಪನದಿಗಳು ಉತ್ತರ ಅಮೇರಿಕಾದ ಅತಿ ದೊಡ್ಡ ನದಿ ವ್ಯವಸ್ಥೆ ಅಂತ ಹೇಳಿ ಕರೆಯಲ್ಪಟ್ಟಂಥದ್ದು. ಈ ಮಿಸಿಸಿಪಿ ನದಿ ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಮೆಕ್ಸಿಕೋ ಕಾರಿಯನ್ನು ಸೇರ್ತದೆ. ಮಿಸ್ಸೋರಿ ಅಂತ ಹೇಳೋದು ಇದರ ಉಪನದಿ. ಇದು ಖಂಡದ ಮೂರನೇ ಎರಡರಷ್ಟು ಭೂಭಾಗದ ಮೂಲಕ ಹರಿತದೆ. ಈ ಮಿಸ್ಸೋರಿ ಅಂತ ಹೇಳೋದು ಮಿಸಿಸಿಪಿ ನದಿಯ ಉಪನದಿ ಅಂತ ನಾವು ಹೇಳಿರುವಂಥದ್ದು. ಅದಲ್ಲದೆ ಇವುಗಳಲ್ಲಿ ನಾವು ಗಮನಿಸಿ ನೋಡಿ, ನದಿಗಳ ಕಾಣ್ತಾ ಉಂಟು ನಕ್ಷೆಯಲ್ಲಿ. ಅದಲ್ಲದೆ ಕೊಲಾರಡೋ ನದಿ, ಆಗ ಏನು ಹೇಳಿದೆವು, ಇದು ಕೊಲಾರಡೋ ಪ್ರಸ್ಥಭೂಮಿಯ ಮೂಲಕ ಹರಿತ ಗ್ರ್ಯಾಂಡ್ ಕ್ಯಾನಿಯನ್ ಮಹಾಕಂದರವನ್ನು ನಿರ್ಮಾಣ ಮಾಡಿದೆ. ಈ ನದಿಗಳನ್ನು ಗಮನಿಸಿ ಮಕ್ಕಳೇ. ಇದು ಪ್ರಕೃತಿ ಸೌಂದರ್ಯ ಮತ್ತು ಪ್ರವಾಸೋದ್ಯಮದ ಕೇಂದ್ರ ಆಗಿದೆ. ಆ ಕಾರಣದಿಂದ ಈ ಮಹಾಕಂದರವನ್ನು ಪ್ರಪಂಚದ ಪ್ರಾಕೃತಿಕ ಅದ್ಭುತ ಅಂತ ಹೇಳಿ ಕರೆದಿರುವಂಥದ್ದು. ಯಾವುದನ್ನು ಪ್ರಪಂಚದ ಪ್ರಾಕೃತಿಕ ಅದ್ಭುತ ಅಂತ ಹೇಳಿ ಕರೆದಿರುವಂಥದ್ದು? ಈ ಗ್ರ್ಯಾಂಡ್ ಕ್ಯಾನಿಯನ್ ಮಹಾಕಂದರವನ್ನು ಪ್ರಪಂಚದ ಪ್ರಾಕೃತಿಕ ಅದ್ಭುತ ಅಂತ ಹೇಳಿ ಕರೆದಿರುವಂಥದ್ದು. ನೆಕ್ಸ್ಟ್ ನಾವು ನೋಡಲಿಕ್ಕಿರುವಂಥದ್ದು ಸರೋವರಗಳ ಬಗ್ಗೆ. ಉತ್ತರ ಅಮೇರಿಕವು ಅಪಾರ ಸಂಖ್ಯೆಯ ಸಿಹಿ ನೀರಿನ ಮತ್ತು ಉಪ್ಪು ನೀರಿನ ಸರೋವರಗಳನ್ನು ಹೊಂದಿದೆ. ಗಮನಿಸಿ ಮಕ್ಕಳೇ, ಅಲ್ಲಿ ಯಾವುದೆಲ್ಲ ಪ್ರಮುಖವಾಗಿರುವ ಸರೋವರಗಳು ಅಂತ ಹೇಳಿದರೆ ಹ್ಯೂರನ್, ಕೆಳಗೆ ನಕ್ಷೆಯಲ್ಲಿ ಉಂಟದು, ಹ್ಯೂರನ್, ಒಂಟಾರಿಯೋ, ಮಿಚಿಗನ್, ಐರಿ ಮತ್ತು ಸುಪೀರಿಯರ್ಗಳು ಪ್ರಮುಖವಾಗಿರುವಂತಹ ಸರೋವರಗಳು. ಇವುಗಳನ್ನು ಒಟ್ಟಾಗಿ ಹೋಮ್ಸ್ ಅಂತ ಹೇಳಿ ಕರಿತೇವೆ. HOMES. H ಅಂತ ಹೇಳಿದರೆ ಹ್ಯೂರನ್, ಓ ಹೇಳಿದರೆ ಒಂಟಾರಿಯೋ, ಎಂ ಹೇಳಿದರೆ ಮಿಚಿಗನ್, ಇ ಐರಿ ಮತ್ತು ಸುಪೀರಿಯರ್ ಎಸ್. ಆದ ಕಾರಣ ಇವುಗಳನ್ನು ಹೋಮ್ಸ್ ಅಂತ ಹೇಳಿ ಶಾರ್ಟಲ್ಲಿ ಕರೆಯುವಂಥದ್ದು. ಇನ್ನು ಈ ಸುಪೀರಿಯರ್ ಸರೋವರ ಏನುಂಟು, ಇದು ಮಹಾಸರೋವರಗಳಲ್ಲಿ ದೊಡ್ಡದಾಗಿದ್ದು ವಿಶ್ವದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು ಮಕ್ಕಳೇ? ವಿಶ್ವದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು ಅಂತ ಕೇಳಿದರೆ ಸುಪೀರಿಯರ್ ಸರೋವರ. ಇದಿಷ್ಟು ಇವತ್ತಿನ ತರಗತಿಯಲ್ಲಿ ನೀವು ಗಮನಿಸಿರುವಂಥದ್ದು. ಒಮ್ಮೆ ಇದನ್ನು ನೆನಪಿಸಿಕೊಳ್ಳುವುದಾದರೆ, ಅಮೇರಿಕಾ ಖಂಡವನ್ನು ಕಂಡುಹಿಡಿದವರು ಯಾರು ಅಂತ ನಾವು ನೋಡಿದೆವು. ಯಾರು? ಅಮೇರಿಗೋ ವೆಸ್ಪುಸಿ ಅಲ್ವಾ? ಆನಂತರ ನಾವು ನೋಡಿರುವಂಥದ್ದು ಉತ್ತರ ಅಮೇರಿಕದ ಸ್ಥಾನ ಎಲ್ಲಿಗೆ ಬರ್ತದೆ ಅಂತ ನೋಡಿದೆವು. ಅವುಗಳ ಭೌಗೋಳಿಕ ಸನ್ನಿವೇಶ ಹೇಗುಂಟು, ಅದರ ವಿಸ್ತೀರ್ಣ ಹೇಗುಂಟು ಅಂತ ನೋಡಿರುವಂಥದ್ದು. ಹಾಗೆಯೇ ಪ್ರಾಕೃತಿಕ ವಿಭಾಗಗಳನ್ನು ನೋಡಿರುವಂಥದ್ದು. ಎಷ್ಟು ಪ್ರಾಕೃತಿಕ ವಿಭಾಗಗಳಾಗಿ ವಿಂಗಡಿಸಿರುವಂಥದ್ದು? 4 ಪ್ರಮುಖ ಪ್ರಾಕೃತಿಕ ವಿಭಾಗಗಳು: ಪಶ್ಚಿಮದ ಪರ್ವತಾವಳಿಗಳು, ಕೇಂದ್ರದ ಮಹಾಮೈದಾನಗಳು, ಪೂರ್ವದ ಉನ್ನತ ಪ್ರದೇಶಗಳು ಮತ್ತು ಕರಾವಳಿ ಪ್ರದೇಶ ಅಂತ ಹೇಳಿ ಅಲ್ವಾ. ಆನಂತರ ನದಿಗಳು ಪ್ರಮುಖವಾಗಿರುವಂಥದ್ದು ಯಾವುದು ಅಂತ ಗಮನಿಸಿದೆವು. ಸರೋವರಗಳ ಬಗ್ಗೆ ನೋಡಿರುವಂಥದ್ದು. ವಿಶ್ವದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಸುಪೀರಿಯರ್ ಸರೋವರದವನ್ನು ನೋಡಿರುವಂಥದ್ದು ಅಲ್ವಾ. ಇನ್ನು ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಇದರಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿರುವಂಥದ್ದು. ಮೊದಲನೇ ಕ್ವಶನ್, ಉತ್ತರ ಅಮೇರಿಕಾ ಖಂಡವನ್ನು ಪ್ರೈರಿ ನಾಡು ಎಂದು ಏಕೆ ಕರೆಯುತ್ತಾರೆ? ಎರಡನೆಯದು, ಉತ್ತರ ಅಮೇರಿಕಾದ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣ ಆಗಿದೆ? ಮೂರನೆಯದು, ಉತ್ತರ ಅಮೇರಿಕಾದ ಅತಿ ದೊಡ್ಡ ನದಿ ಯಾವುದು? ನೆಕ್ಸ್ಟ್, ವಿಶ್ವದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಇಲ್ಲಿಗೆ ಈ ಪಾಠ
ಇವತ್ತಿನ ತರಗತಿ ಮುಕ್ತಾಯ ಆಗ್ತದೆ. ಮುಂದಿನ ಭಾಗವನ್ನು ಮುಂದಿನ ತರಗತಿಯಲ್ಲಿ ನೋಡುವ.